ಸೊ ಎಲ್ಲ ವಿದ್ಯಾರ್ಥಿಗಳ ಎಕ್ಸಾಮ್ ಮುಗೀತು. ಪೊಲಿಟಿಕಲ್ ಸೈನ್ಸ್ ಇವತ್ತು ಎಕ್ಸಾಮ್ ಹೇಗಾಯಿತು ಎಲ್ಲರದು? ಬಹಳಷ್ಟು ಈಸಿ ಬಂದಿತ್ತಲ್ಲ ಕ್ವಶನ್ ಪೇಪರ್. 5 ಅಂಕದ ಪ್ರಶ್ನೆಯಲ್ಲಿ ಮತ್ತು 10 ಅಂಕದ ಪ್ರಶ್ನೆಯಲ್ಲಿ ನಾವು ಏನು ಡಿಸ್ಕಷನ್ ಮಾಡಿದಿಲ್ಲ ಮತ್ತು MCQ question, 2 marks question ಎಲ್ಲ ಔಟ್ ಆಫ್ ಔಟ್ ತೆಗೆದುಕೊಳ್ಳಿದ್ದೀರ ಅಂತ ಅನ್ಕೊಂಡಿದ್ದೀನಿ. ಐದಾರು ವಾಕ್ಯಗಳಲ್ಲಿ ಉತ್ತರಿಸೋ ಪ್ರಶ್ನೆಗಳು, ಅಂದರೆ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ ಇಷ್ಟೊಂದು ಸುಲಭವಾಗಿ ಕೊಟ್ಟಿದ್ದಾನೆ ಅಂದರೆ ಹೆಂಗೆ ಹೇಳಿ ನಾನು, ಆಯ್ತಾ? ಸೊ ಎಲ್ಲ ವಿದ್ಯಾರ್ಥಿಗಳ ಎಕ್ಸಾಮ್ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಬೇರೆ ಸಬ್ಜೆಕ್ಟ್ ಇದೆ, ಇತಿಹಾಸ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಇಲ್ಲಿ ಮಾಡಿದ್ದೇನೆ. Don't worry, ಇತಿಹಾಸ ಬ್ಲೂ ಪ್ರಿಂಟ್ ವೈಸೇ ಬರುತ್ತೆ, ನಾ ಇದೀನಿ ನಿಮ್ಮ ಜೊತೆ. ಮತ್ತು ಇವಾಗ ಇದರ ಕೀ ಆನ್ಸರ್ ಕೂಡ ಇವಾಗ ನಾನು ಟೆಲಿಗ್ರಾಮ್ನಲ್ಲಿ ಸೆಂಡ್ ಮಾಡ್ತೇನೆ ಮತ್ತು ವಿಡಿಯೋನಲ್ಲಿ ಒಂದು ವಿಡಿಯೋ ಮಾಡಿ ನಾನು ನಿಮಗೆ ಅದರ ಕೀ ಆನ್ಸರ್ ವಿಡಿಯೋ ಮಾಡ್ತೀನಿ ಇವಾಗ ಪೊಲಿಟಿಕಲ್ ಸೈನ್ಸ್ದು. ಸೊ ಬಹಳಷ್ಟು ಖುಷಿ ಆಗ್ತಾ ಇದೆ ನನಗೆ, ನಿಮ್ಮ ಎಕ್ಸಾಮ್ಗಳು ಬಹಳಷ್ಟು ಈಸಿಯಾಗಿ ನಡೀತಾ ಇದೆ. ಎಲ್ಲ ಎಕ್ಸಾಮ್ಗಳು ಇದೇ ರೀತಿ, ಎಲ್ಲ ಎಕ್ಸಾಮ್ಗಳು ಇನ್ನು ಮುಂಬರುವ ಎಲ್ಲ ಎಕ್ಸಾಮ್ಗಳು ಈಸಿಯಾಗಿ ನಡೀಲಿ, ಆಯಿತಾ? ಇದೇ ರೀತಿ ಎಕ್ಸಾಮ್ಗಳು ಬ್ಲೂ ಪ್ರಿಂಟ್ ವೈಸೇ ಬರಲಿ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ ಒಳ್ಳೆಯ ಫಲಿತಾಂಶ ಆಗಲಿ ಒಳ್ಳೆ ಎಲ್ಲ ವಿದ್ಯಾರ್ಥಿಗಳಿಗೆ ಒಟ್ಟಾರೆ, ಆಯಿತಾ? ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಲಿ. ಇಷ್ಟೊಂದು ಕ್ವಶನ್ ಪೇಪರ್ ಈಸಿ ಬಂದಿದೆ ಅಂದರೆ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ನಾನು ಹೇಳಿದ್ದೆ ನಿಮಗೆ, ಹೇಳಿದ್ದೇನಲ್ಲ ಕ್ವಶನ್ ಪೇಪರ್ ಈಸಿ ಬರುತ್ತೆಪ್ಪ, ಈಸಿ ಬರುತ್ತೆ, ಓದ್ರಿ ಓದ್ರಿ ಅಂತ ನಾನು ನಿಮಗೆ 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಅವಾಗಿಂದಲೇ ಹೇಳ್ತಾನೆ ಇದ್ದೀನಿ, ಆಯಿತಾ? ಅಲ್ಲಿ ಗ್ರೂಪ್ನಲ್ಲಿ ಸೆಂಡ್ ಮಾಡ್ತಾ ಇದ್ದೇನೆ. ಮತ್ತು 2 ಮಾರ್ಕ್ಸ್ ಇವತ್ತು ಏನು ರಾತ್ರಿ ನಾವು ಬೆಳಗ್ಗೆ ಏನು ಸೆಂಡ್ ಮಾಡಿದಿಲ್ಲ 2 ಮಾರ್ಕ್ಸ್ನಲ್ಲಿ, ಅವೇ ಕ್ವಶನ್ಸ್ಗಳು ಎಲ್ಲ ಬಂದಿದೆ. ಇಂಗ್ಲೀಷ್ ಮೀಡಿಯಂ ಹಾಗೂ ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ವಿದ್ಯಾರ್ಥಿಗಳ ಪೇಪರ್ ಚೆನ್ನಾಗಿದೆ ಅಂತ ಅನ್ಕೊಂಡ್ರೆ ಬೆಸ್ಟ್ ಆಫ್ ಲಕ್.